ಸಾಧ್ಯ ಆಗ್ತದೆ. ಅದಕ್ಕೋಸ್ಕರ ಇವತ್ತು ರಿಂಗ್ ರೋಡ್ ಸುರೇಶ್ ಬೈಕ್ ಸುರೇಶ್ 250 ಕೋಟಿ ರೂಪಾಯಿಗಳನ್ನು ಮಂಜೂರು ಮಾಡಿದ್ದಾರೆ. 350 ಕೋಟಿ, 350 ಕೋಟಿ. ಅದಕ್ಕೋಸ್ಕರ ಕಾಂಗ್ರೆಸ್ ಬಡವರ ಪರವಾಗಿದೆ, ದಲಿತರ ಪರವಾಗಿದೆ, ಹಿಂದುಳಿದವರ ಪರವಾಗಿದೆ, ರೈತರ ಪರವಾಗಿದೆ, ಮಹಿಳೆಯರ ಪರವಾಗಿದೆ, ಕಾರ್ಮಿಕರ ಪರವಾಗಿದೆ, ಅಲ್ಪಸಂಖ್ಯಾತರ ಪರವಾಗಿದೆ. ಕಾಂಗ್ರೆಸ್ ಹಿಂದೆ ಗರೀಬಿ ಹಟಾವ್ ಮಾಡಿದವರು ಯಾರು? ಶ್ರೀಮತಿ ಇಂದಿರಾ ಗಾಂಧಿ. ಗರೀಬಿ ಹಟಾವ್ 20 ಅಂಶದ ಕಾರ್ಯಕ್ರಮ ತಂದವರು ಯಾರು? ಇಂದಿರಾ ಗಾಂಧಿ. ನರೇಂದ್ರ ಮೋದಿ ಯಾವತ್ತಾರು ಬಡವರಿಗೆ ಏನಾದ್ರು ಕಾರ್ಯಕ್ರಮ ಮಾಡಿದಾರ? ಅದಕ್ಕೆ ಖಾಲಿ ಚೆಂಬು, ಖಾಲಿ ಚೆಂಬು. ಅದರಿಂದ ನಮ್ಮ ಅಭ್ಯರ್ಥಿಯನ್ನ ಈ ಸಾರಿ ಲೋಕಸಭೆಗೆ ಕಳಿಸ್ಕೊಡಿ ಅಂತೇಳಿ ನಿಮ್ಮಲ್ಲಿ ಅತ್ಯಂತ ಅತ್ಯಂತ ಕಳಕಳಿಯಿಂದ ಪ್ರಾರ್ಥನೆ ಮಾಡಿ ನಾರಾಯಣ ಸ್ವಾಮಿ ಅವರಿಗೆ ಆ ಮೂಲಕ ಶಕ್ತಿ ಕೊಡಿ ಅಂತ ಹೇಳಿ ಕೇಳ್ಕೊಂಡು ಇವತ್ತು ಒಳ್ಳೆ ರೋಡ್ಸ್ ಮಾಡಿದ್ದಾರೆ ನಾರಾಯಣ ಸ್ವಾಮಿ ಅವರಿಗೆ. ಆಮೇಲೆ ಮಹಾವೀರ್ ಜಯಂತಿ ಸರ್ಕಾರ ಮಾಡ್ತು. ಮಹಾವೀರ್ ಜಯಂತಿಯನ್ನು ಆಚರಣೆ ಮಾಡೋದನ್ನ ಸರ್ಕಾರ ಮಾಡ್ತು. ಸರ್ಕಾರದ ವತಿಯಿಂದ ನಾನು ಬರೋವರೆಗೆ ಮಹಾವೀರ್ ಜಯಂತಿಯನ್ನ ಮಾಡಿರ್ಲಿಲ್ಲ. ನಾನು ಬಂದ್ಮೇಲೆ ಸರ್ಕಾರದ ವತಿಯಿಂದ ಮಹಾವೀರ್ ಜಯಂತಿಯನ್ನ ಆಚರಣೆ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದೀವಿ. ಅದರಿಂದ ನಿಮ್ಮೆಲ್ಲರಿಗೂ ಕೂಡ ಮಹಾವೀರ್ ಜಯಂತಿಯ ಶುಭಾಶಯಗಳನ್ನ ಕೋರಿ ನನ್ನ ಮಾತನ್ನ ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕರ್ನಾಟಕ, ಜೈ ಕಾಂಗ್ರೆಸ್.
ವೆಂಕಟೇಶ್ ಸಾಂಗ್ ಹಾಕು. ಸಿದ್ದರಾಮಣ್ಣಕ್ಕೆ, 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 ಸಿದ್ದರಾಮಣ್ಣಕ್ಕೆ.